Dvg Voice, ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ.
ನಾನು ನಿಮ್ಮ DVG voice Kariyappa. ಇವತ್ತು ನಾನು ಬಹಳ ಬೇಜಾರದಿಂದ ಹೇಳಬೇಕು ಅಂತ ಅನಿಸುತ್ತೆ. ಇವತ್ತಿಗೆ 8 ದಿವಸ ಆಯಿತು, 7 ದಿವಸ ಆಯಿತು ಇವತ್ತಿಗೆ, ಅಂದರೆ ನಾಳಿಕೆಗೆ 8 ದಿವಸ. ಶನಿವಾರ ದಿನ ಏನು ಲೋಕಿಕೇರಿ ರೋಡು ರವೀಂದ್ರನಾಥ್ ಬಡಾವಣೆ ಎಲ್ಲಿ ಏನು ಈ ಘಟನೆ ನಡೀತು, ಈ ಪಕ್ಕದಲ್ಲಿ ನಡೀತಾ ಇರ್ತಕ್ಕಂಥ ಈ ಘಟನೆ ನಡೀತು, ಇವತ್ತಿಗೆ 7 ದಿವಸ ಆಯಿತು. ಇಲ್ಲಿಯವರೆಗೂ ಯಾವುದೇ ರಾಜಕಾರಣಿಯಾಗಿರಲಿ, ಯಾವುದೇ ಅಧಿಕಾರಿಯಾಗಿರಲಿ, ಯಾವುದೇ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಯಾಗಿರಲಿ, ಹೋರಾಟಗಾರರು ಬಂದಿದ್ದಾರೆ ಬಿಡಿ, ಸಾಮಾಜಿಕ ಹೋರಾಟಗಾರರು, ಸಮಾಜದ ಭದ್ರತೆಗೋಸ್ಕರ ಇರ್ತಕ್ಕಂಥ ಹೋರಾಟಗಾರರು, ಕನ್ನಡಪರ ಸಂಘಟನೆ ಹೋರಾಟಗಾರರಾಗಿರಲಿ ಅಥವಾ ಒಕ್ಕೂಟದವರಾಗಿರಲಿ, ಅವರೆಲ್ಲ ಬಂದಿದ್ದಾರೆ. ಅವ್ರಿಗೆ ಏನು ಸಾಂತ್ವನ ಹೇಳಬೇಕಾಗಿತ್ತು. ಅದರಲ್ಲೂ ಮಹಿಳಾ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸುವರ್ಣಮ್ಮರು ಈಗಲೂ ಸಹ ಬೆಂಬಿಡದೆ ಅವರ ಸಾಥಿ ನಿಂತ್ಕೊಂಡು ಹೋರಾಟಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಕಮ್ಯುನಿಸ್ಟ್ ಪಕ್ಷದ ಅವರಿಗೆ ಚಂದ್ರು ಅವರು ಸಹ ಇದರಲ್ಲಿ ಸಾಥಲ್ಲಿದ್ದಾರೆ. ಈ ಬಿಂಬಿಡದೆ ಹಿಂದೆ ಸುಮ್ಮನೆ ಅವ್ರ ಹಿಂದೆನೇ ಅವ್ರಿಗೆ ಏನು ಬೇಕು ಬೇಡ, ಅವ್ರಿಗೆ ಎಲ್ಲಿ ಜಾಗ ಕೊಡಿಸ್ಬೇಕು ಅಂತ ಇನ್ನೂ ಸಹ ಬಹಳ ಪ್ರಯತ್ನದಲ್ಲಿರ್ತಕ್ಕಂಥ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಪಾಮೇನಹಳ್ಳಿ ಶೈಲಜಾ ನಾಗರಾಜ್ ಅವರು. ಅಂದ್ರಲ್ಲಿ ನೋಡಿ, 31ನೇ ವಾರ್ಡ್ನಲ್ಲಿ ಶೈಲಜಾ ನಾಗರಾಜು, 41ನೇ ವಾರ್ಡ್ನಲ್ಲಿ ಗೀತಾ ನಾಗರಾಜು. ಆ ಗೀತಾ ನಾಗರಾಜು ಶೈಲಾ ನಾಗರಾಜುಗೂ ಎಷ್ಟು ಡಿಫ್ರೆನ್ಸ್ ಇದೆ. ಆ ಒಂದು ಸಮಯದಲ್ಲಿ ಅದೇನೋ ಹೇಳ್ತಾರಲ್ಲ ಹಂಗಂದ್ರು. ಯಾಕೆಂದರೆ ಮೊನ್ನೆ ನಾನು ಆ ಒಂದು ಸಮೀಕ್ಷೆ, ಜನಗಳದ್ದು ಸಮೀಕ್ಷೆ ಮಾಡಿದೆ ನಾನು. ಆ ಸಮಯದಲ್ಲಿ ಅಂದರು, ಇವರು ಗೀತಾ ನಾಗರಾಜ್ ಅವ್ರು ಗೆಲ್ಲಬೇಕು ಅಂತ ಹೇಳಿದರೆ ಅಲ್ಲಿ ಪಾಮೇನಹಳ್ಳಿ ನಾಗರಾಜ್ ಅವ್ರ ಹೆಸರ ಮೇಲೆ ಗೆದ್ದಿದ್ದಾರೆ ಅಷ್ಟೇ, ಇವರು ಹಂಗೆ ಪ್ರಾಮಾಣಿಕವಾಗಿ ಗೆದ್ದಿದ್ರೆ ನಮಗೆ ಸಹಾಯ ಮಾಡೋದಕ್ಕೆ ಬರ್ತಾಯಿದ್ರು ಅಂತ ಅಲ್ಲಿರ್ತಕ್ಕಂಥ ಜನ ಸಾಮಾನ್ಯರು ಹೇಳಿದರು ಅಷ್ಟೇ. ಹಾಗಾಗಿ ನಾನು ಆ ಕಾರ್ಪೊರೇಟರ್ ಬಗ್ಗೆ ಏನು ಮಾತಾಡೋಕ್ಕೆ ಇಷ್ಟನೂ ಪಡಲ್ಲ. ಈಗ ಮತ್ತೆ ಎರಡನೇದಾಗಿ ಅವರಿಗೆ 10 12 10 10 ಸೈಟ್ಗಳನ್ನೇನೋ ಕೊಡ್ತಾರೆ ಎಲ್ಲಿ ಬೂದಾಳ್ ರೋಡಲ್ಲಿ. ಅಷ್ಟು ಜಾಗದಲ್ಲಿ 3-4 ಜನ ಒಂದು ಮನೇಲಿರ್ತಕ್ಕಂಥವ್ರಿಗೆ ಜಾಗ ಆಗುತ್ತರ? ಇದು ನನ್ನ ಕೊರಗು. ಯಾಕೆಂದರೆ ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಷ್ಟೇ ಜಾಗ ಇರೋದು. 10 10 10 12 10. ಏನು ಸರ್ ಇದು, ಏನು ಮಾಡೋಕ್ಕೆ ಹೊರಟಿದ್ದೀರಿ? ದಾವಣಗೆರೆ ಬಹಳ ವಿಶಾಲವಾಗಿದೆ ಸರ್. ಜಿಲ್ಲಾಧಿಕಾರಿಗಳೇ, ನಿಮಗೂ ಸಹ ನಾನು ಕರೆ ಮಾಡ್ತಾ ಇದ್ದೀನಿ, ಫೋನ್ ತೆಗಿತಾ ಇಲ್ಲ. ಕಾರಣ ಬ್ಯುಸಿ ಇರ್ತೀರ ಬಿಡಿ ನೀವೆಲ್ಲ ಅಧಿಕಾರಿಗಳು. ಜಿಲ್ಲಾಧಿಕಾರಿಗಳು ಬ್ಯುಸಿ ಇರ್ತಾರೆ, ತಹಸೀಲ್ದಾರ್ ಅಂತೂ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ, ಅವ್ನು RI Chandrappa ಅಂತೂ ಎನಿ ಟೈಮ್ ಬ್ಯುಸಿ ಇರ್ತಾರೆ. ಅಧಿಕಾರಿಗಳ ಬಗ್ಗೆ ನಾವು ಮಾತಾಡೋಂಗಿಲ್ಲ, ದೌರ್ಜನ್ಯ ಮಾಡ್ದಂಗೆ ಆಗುತ್ತೆ. ಮೀಡಿಯಾದವರು, ಹೋರಾಟಗಾರರು ಯಾರೂ ಮಾತಾಡೋಂಗೇ ಇಲ್ಲ ಅವ್ರಿಗೆ. ಕಣ್ಣಿಡು, ಅವನ ಮೇಲೆ ಗುರಿಡು. ಇದು ಮನನೊಂದು ಮಾತಾಡ್ತಾ ಇದ್ದೀರಿ ನಿಮಗೆ, ನನಗಂದರೆ ಏನು ಸಿಗುತ್ತೆ ಅಂತ ನಾನು ಮಾತಾಡ್ತಾ ಇಲ್ಲ, ಮನನೊಂದು. ಯಾಕೆಂದರೆ ಹೆಂಡರು ಮಕ್ಕಳು, ತಂದೆ ತಾಯಿ, ಅವರೆಲ್ಲ ಜೀವನಗಳು ನೋಡಿದರೆ ಮನುಷ್ಯ ಹುಟ್ಟಿದ್ದು ವೇಸ್ಟು ಅಂತ ಅನ್ಸಲ್ವಾ ಸರ್ ನಿಮಗೆಲ್ಲ? ಅನ್ಸತ್ವಾ ಅನ್ಸೋದಿಲ್ವ ಹೇಳಿ? ಸಾಮಾಜಿಕ ಬದ್ಧತೆ ಇರ್ತಕ್ಕಂಥ ಸಾಮಾಜಿಕ ಸರ್ವಾಧಿಕಾರಿಗಳು ನೀವು. ಅಂಥ ಬಡವ್ರನ್ನೆಲ್ಲ ನೀವು ಅಂದ ಆಶ್ರಮದಲ್ಲಿಟ್ಟು, ಆ ಆಶ್ರಮದಲ್ಲಿರ್ತಕ್ಕಂಥ ಸೂಪ್ರಿಡೆಂಟ್ ಕಾಶಿ ನಾಯಕ್ ಅವ್ರು ಏನು ಮಾತಾಡ್ತಾರೆ ಅಂತ ನೋಡಿ, ಕರುಳು ಕಿತ್ತು ಬರುತ್ತೆ ರೀ. ಅವರು ಸಹ ಮನೆ ಮಕ್ಕಳ ರೀತಿ ನೋಡ್ಕೊಳ್ತಾ ಇದ್ದಾರೆ. ನಾನು ಕಾಶಿ ನಾಯಕ್ ಅವ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆ್ಯಕ್ಚುಲಿ ಅಲ್ಲಿಗೆ ನಿರಾಶ್ರಿತರ ಆಶ್ರಮಕ್ಕೆ ಇವ್ರು ಕಳ್ಸಂಗೆ ಇಲ್ಲ. ಆ್ಯಕ್ಚುಲಿ ಇವರೆಲ್ಲ ಬಡವ್ರನ್ನ ಇವ್ರಿಗೆ ಇಲ್ಲೇ ಏನಾದರೂ ಒಂದು ಪರ್ಯಾಯವಾಗಿ ವ್ಯವಸ್ಥೆ ಮಾಡಿಬಿಟ್ಟು ಆಮೇಲೆ ಅವರಿಗೆ ಆ ಪರ್ಯಾಯ ಜಾಗ ಕಳಿಸ್ಬೇಕಾಗಿರ್ತಕ್ಕಂಥದ್ದು ಒಂದು ಜಿಲ್ಲಾಡಳಿತದ ಕರ್ತವ್ಯ. ಬಟ್ ಇಲ್ಲಿ ಏನು ಮಾಡ್ತಾ ಇದ್ದಾರೆ? ದಯವಿಟ್ಟು ನಾನು ಮತ್ತೆ ನೆಕ್ಸ್ಟು ನಾಗಮ್ಮ ಕೇಶವಮೂರ್ತಿ ಬಡಾವಣೆ ಬರ್ತಾರೆ, ಯೋಚನೆ ಮಾಡಿ. ಬಡಾವಣೆಯಲ್ಲಿರ್ತಕ್ಕಂಥವ್ರು ಲೀಡರ್ಸ್ ಮಾತುಗಳು ನಂಬೇಕಾ, ಅಧಿಕಾರಿಗಳ ಮಾತು ನಂಬೇಕಾ, ನಿಮಗೆ ಸಾಥ್ ಕೊಡೋರ್ ಮಾತು ನಂಬೇಕಾ, ಪಂಚಾಯತಿಯಲ್ಲಿರ್ತಕ್ಕಂಥ ಅಧಿಕಾರಿಗಳ ಮಾತು ನಂಬೇಕಾ, ಪಂಚಾಯತಿಯಲ್ಲಿರ್ತಕ್ಕಂಥ ಮೆಂಬರ್ಗಳ ಮಾತು ನಂಬೇಕಾ? ಯೋಚನೆ ಮಾಡಿ ನೀವು. ಯಾಕೆಂದರೆ ಗೋಮಾಳ ಆಯಿತು, ಸರ್ಕಾರಿ ಜಾಗ ಆಯಿತು, ಅದು ಸರ್ಕಾರದ್ದೇ ಬಿಡಿ. ಆ ಸರ್ಕಾರದ ಜಾಗವನ್ನು ನಿಮ್ಮ ಹೆಸರಿಗೆ ಮಾಡಿಕೊಡ್ಬೇಕು ಅಂದರೆ ಕೆಲವೊಂದು ಕಂಡೀಷನ್ಸ್ಗಳು ಇರ್ತವೆ, ಕೆಲವೊಂದು ಕಟ್ಟಳೆಗಳು ಇರ್ತವೆ. ಯಾರ್ದೋ ಮಾತು ಕೊಟ್ಕೊಂಡು ನೀವು ಹಾಳಾಗಿ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೀನಿ. ಈಗಾಗಿರ್ತಕ್ಕಂಥದ್ದು ಲೋಕಿಕೆರೆ ರೋಡಿಂದು ಅದೇ ವಿಚಾರನೆ. ಕೋರ್ಟು ಕಚೇರಿ, ನಾಗನೂರು ಶಿಲ್ಮಗೊಂಡಳ್ಳಿ ಪಂಚಾಯತಿಯಲ್ಲಿ ಇರ್ತಕ್ಕಂಥವ್ರು, ಗೋಮಾಳ ಜಾಗದಲ್ಲಿ ಇರ್ತಕ್ಕಂಥವ್ರು. ನಾಳೆನೂ ನಿಮಗೆ ಇದೇ ರೀತಿ ಆದರೆ ಸಮಾಜ ಬದಲಾವಣೆ ಮಾಡೋಕ್ಕಾಗಲ್ಲ. ಅಧಿಕಾರಿಗಳು ಏನು ಮಾಡ್ತಾರೆ? ರಾಜಕಾರಣಿಗಳು ಹೇಳ್ದಂಗೆ ಕೇಳ್ತಾರೆ. ಸರ್ಕಾರಿ ಜಾಗ, ಅಫಿಷಿಯಲ್ ಜಾಗ, ಪಕ್ಕದಲ್ಲಿ JH Patel ಬಡಾವಣೆ ಇದೆ, ಗುಡಿಸ್ಲೇಕಿಲ್ಲಿ ಹೋಗಿರಿ ಅತ್ಲಾಗೆ ಆ ಕಡೆಗಾರ ಒಂದು ಮೂಲೆಗ ಒಕ್ಕರ, Maganahalli road, Bethur road, Uchangidurga road, Harapanahalli road, ಅಲ್ಲ ಯಾವ ಕಡೆಗಾರ ಒಂದು ಕಡೆ ಹೋಗಿರಿ, ಮೂಲೆಗೆ ಹೋಗಿರಿ. ಮತ್ತವರು ಸಿಟಿಗೆ ಬರಬೇಕು ಅಂತ ಹೇಳಿದ್ರೆ ದುಡ್ದಿದ್ದೆಲ್ಲ ಅಲ್ಲೇದಲ್ಲಿಗೆ ಖಾಲಿ ಆಗಿಬಿಡ್ಬೇಕು, ಯಾರು ಉದ್ಧಾರ ಆಗಬಾರ್ದು. ಈ ರೀತಿ ವ್ಯವಸ್ಥೆ ಇದೆ, ಯೋಚನೆ ಮಾಡಿ.
ಬರಲ್ಲ ಮಾವು.
ಸೂರನ್ನು ಕಟ್ಕೊಡಂತ ಶಕ್ತಿ ನಾಗಣ್ಣರಿಗೆ ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ ಅಂತ ನಾನು ಮತ್ತೊಂದ್ಸತಿ ನಿಮಗೆ ಮನಮುಟ್ಟ
ವಕೀಲ್ರು. ಸೂಪರಿಂಟೆಂಡೆಂಟ್ ನೀಡ್ತಿದ್ದಾರೆ.
ಚಿತ್ರಾನ್ನನ?
ಅಲ್ಲಲ್ಲ, ಟೊಮೊಟೊ ಬಾತ್ ಸರ್. ದಮ್ ಕಟ್ಟಿದ್ದಾರೆ ನೋಡ್ರಿ, ಬಿರಿಯಾನಿ ವಾಸನೆ ಬರ್ತಾ ಇದೆ.
ಬಕ್ಕಿ ಸಿಗಮ್ ತಗೊಂಡು ಹಾಕ್ಯಂಡು ಹೋಗ್ತಾರೆ. ಸಂಘ ಪಂಗ ಮಾಡ್ಕೊಂಡ ಸಾಲನ ಇವ್ರು ಬಂದ್ ಕೂಡಿ ಹಾಕಿದ್ರೆ ಸಾಲ ಅಂತ ತಿಳ್ಕೊಬೇಕು. ಹಾ, ಅವ್ರು ಹೇಳಿ ತಹಸೀಲ್ದಾರ್.
ಆ ಲೀಡರ್ ಬಂದಾರೆ.
ಹಾ, ಅವ್ರು ಯಾರೇ ಬಂದಾರ, ಆರೇ ಚಂದ್ರಪ್ಪ ಅಂದಾನ.
ಚಂದ್ರರ?
ಹಾ, ಅಲ್ಲ, ಚಂದ್ರಪ್ಪ ಅಂದಾನ ಆರೇ.
ಫಸ್ಟ್ ಕುಂದಿಸ್ಕೊಂಡ್ಬಿಡ್ರಿ ಅಲ್ಲಿ ಅಲ್ಲೇ.
ಅದೇನು ಈ ಭಾಗದ ಈ ಒಂದು ಆಫೀಸ್ ಇದು ನಿರಾಶ್ರಿತರ ಆಶ್ರಯದ ಸೂಪರಿಂಟೆಂಡೆಂಟ್ ಸರ್ ಏನಿದಾರಲ್ಲ, ಅವ್ರು ನೀವು ಗಮನಕ್ಕೆ ಹಾಕಿ ಅಲ್ಲಿ ಒಂದು ಸೈನ್ ಮಾಡಿ ನಿಮಗೆ ಏನಾದ್ರು ಎಮರ್ಜೆನ್ಸಿ ಇದ್ರು ಮಾತ್ರ ಹೋಗ್ಬೇಕು ಹೋಗ್ಬೇಕು. ಮತ್ತೆ ಬರುವಾಗ ಕೂಡ ಸರ್ ನಾನು ಬಂದಿದ್ದೀನಿ ಹೋಗಿದ್ದೆ ಅಂತ ತಿಳಿಸ್ಬೇಕು. ಇಷ್ಟು ಜನ ನೀವು ಯಾರೋ ಒಬ್ರು ಹೋಗಿರೋದ್ರೆ ಅವ್ರಿಗೆ ಗೊತ್ತಾಗಬೇಕು. ನೀವು ಹೇಳ್ದ ಕೇಳೋ ಹೋಗ್ತೀರಂದ್ರೆ ನಾಳೆ ಏನೋ ಹೊರಗೆ ಅನಾಹುತ ಅಂತಂದ್ರೆ ಅವ್ರಿಗೂ ಕೂಡ ಜವಾಬ್ದಾರಿ ನಿಮ್ದು ಇರುತ್ತೆ. ಈಗೆಲ್ಲ.
ಸಂಘ ಪಂಗ ಮಾಡ್ಕೊಂಡ ಸಾಲನ ಇವ್ರು ಬಂದ್ ಕೂಡಿ ಹಾಕಿದ್ರೆ ಸಾಲ ಅಂತ ತಿಳ್ಕೊಬೇಕು. ಹಾ, ಅವ್ರು ಹೇಳಿ ತಹಸೀಲ್ದಾರ್.
ಆ ಲೀಡರ್ ಬಂದಾರೆ.
ಹಾ, ಅವ್ರು ಯಾರೇ ಬಂದಾರ, ಆರೇ ಚಂದ್ರಪ್ಪ ಅಂದಾನ.
ಚಂದ್ರರ?
ಹಾ, ಅಲ್ಲ, ಚಂದ್ರಪ್ಪ ಅಂದಾನ ಆರೇ.
ಫಸ್ಟ್ ಕುಂದಿಸ್ಕೊಂಡ್ಬಿಡ್ರಿ ಅಲ್ಲಿ ಅಲ್ಲೇ.
ಉತ್ತಮರು ಭಾಳ ಕಡಿಮೆ ಸಿಗೋದು. ಅದರಲ್ಲೂ ನೀವು ಆಯ್ಕೆ ನಿಮ್ಮದಿರುತ್ತೆ. ಇವತ್ತು ದೊಡ್ಡದಾಗಿ ಬಂದು ದೊಡ್ಡ ಸ್ಥಿತಿಯಲ್ಲಿ ಮಾತಾಡ್ಕೊಂಡು ಹೋಗಿ ಕೆಲಸ ಮಾಡದೇ ಇರ್ತಕ್ಕಂಥ ವ್ಯಕ್ತಿಗಳೇ ಬಹಳ ಇರೋದು.
ಈಗ ಜಿಲ್ಲಾಧಿಕಾರಿಗಳು ಆ ಜಾಗವನ್ನು ಎಷ್ಟು ಜನಕ್ಕಾಗುತ್ತೆ, 20-30 ಅಥವಾ 30-40 ಕೊಡಿ, ಸ್ವಲ್ಪ ಅನುಕೂಲವಾಗಿರ್ತಕ್ಕಂಥವರಿಗೆ. ಅದರಲ್ಲೂ ಇನ್ನು ಉಳಿದಂಥ ಜಾಗವನ್ನು ನಾವು ತೋರಿಸ್ತೀವಿ ನಿಮಗೆ. ಜಿಲ್ಲಾಧಿಕಾರಿಗಳೇ, ತಹಸೀಲ್ದಾರ್ ಅವರೇ, RI ಚಂದ್ರಪ್ಪನವರೇ, ನಿಮಗೆ ಜಾಗ ತೋರಿಸ್ತೀವಿ, ಸರ್ಕಾರಿ ಜಾಗ ತೋರಿಸ್ತೀವಿ. ಆ ಜಾಗದಲ್ಲಿ ಅವರಿಗೆ 20-30 ಅಥವಾ 30-40, ಯಾಕಂದರೆ ಒಂದೇ ಸಲ ಕೊಡೋದು ನೋಡಿ, ಆಗ್ಲಾಗ್ಲ ಕೊಡೋಂಗಿಲ್ಲ. ಜಾಗ ಜಾಸ್ತಿ ಇದೆ, ಸಿಕ್ಕಾಪಟ್ಟೆ ಇದೆ. ಊರವ್ರ ಹತ್ರ ಮಾತಾಡ್ಬಿಟ್ಟು, ಸರ್ಕಾರದ ಜಾಗ ಅಲ್ಲ, ಮತ್ತೆ ಯಾರ ತಕ್ಕೇನು ಮಾತಾಡ್ಬೇಕು ನೀವು ಅಲ್ವಾ? ಇದಿಷ್ಟು ಇವತ್ತಿನ ಸುದ್ದಿ. ಆ ಜಾಗದಲ್ಲಿ ಎಷ್ಟು ಆಗುತ್ತೋ ಅಷ್ಟು ಜನಕ್ಕೆ ಕೊಟ್ಟು ಇನ್ನುಳಿದಿರ್ತಕ್ಕಂಥ ಜನರಿಗೆ ಇಲ್ಲೇ ನಾವು ತೋರಿಸಿದಂಥ ಜಾಗದಲ್ಲಿ ಅವರಿಗೆಲ್ಲರಿಗೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ದಾವಣಗೆರೆ ಜಿಲ್ಲಾಡಳಿತಕ್ಕೆ DVG voice ಮುಖ್ಯಸ್ಥನಾದ ಕರಿಯಪ್ಪ ಕೇಳ್ಕೊಳ್ತಾ ಇದ್ದೀವಿ. ತಾವುಗಳು ದಯಮಾಡಿ ರಿಕ್ವೆಸ್ಟ್ ಅನ್ಕೊಂತೀರೋ ಅಥವಾ ಹೇಳ್ತಾ ಇದ್ದೀನಿ ಅಂತ ಕೇಳ್ತಾ ಇದ್ದೀರೋ, ಯಾಕೆಂದರೆ ನಮ್ಮ ಪ್ರತಿಯೊಂದು ವಿಡಿಯೋನೂ ನೀವು ನೋಡ್ತಾ ಇದ್ದೀರಾ ಜಿಲ್ಲಾಧಿಕಾರಿಗಳೇ, ಪ್ರತಿ ವಿಡಿಯೋನೂ ನೋಡ್ತಾ ಇದ್ದೀರಾ. ನಾನು ಸಾಮಾಜಿಕ ಬದ್ಧತೆಗೆ ಯಾವತ್ತೂ ಚ್ಯುತಿ ಬರೋ ಕೆಲಸ ಮಾಡಲ್ಲ. ಸಾಮಾಜಿಕ ಹೋರಾಟವೇ ನನ್ನ ತತ್ವ ಸಿದ್ಧಾಂತ. ಹಾಗಾಗಿ ದಯವಿಟ್ಟು ಆ ಬಡವರಿಗೆ ನ್ಯಾಯ ಕೊಡಿಸೋ ರೀತಿಯಲ್ಲಿ ಮುಂದುವರಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಆ ವಿಚಾರವಾಗಿ ಮುಂದೆ ಬಂದು ನಮ್ಮ ಜಿಲ್ಲಾಧಿಕಾರಿಗಳು ಏನು ಮಾಡಿಕೊಟ್ರು, ತಾಲೂಕು ದಂಡಾಧಿಕಾರಿಗಳು ಆ ಬಡವರಿಗೆ ಏನು ಮಾಡಿಕೊಟ್ರು ಅನ್ನೋ ವಿಚಾರವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಇಲ್ಲಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ಕೇಳಿ, ಕಾಶಿನಾಥ್ ಅವರು ಮಾತಾಡ್ತಕ್ಕಂಥ ಒಂದು ವಿಡಿಯೋ, ಕಾಶಿನಾಯ್ಕ್ ಸೂಪ್ರಿಡೆಂಟ್.